ಸಹಿ ಚೋದ್ಯ ಪರಂ ಬಹವಃ ಪುರುಷಾಃ ಪುರುಷ ಪ್ರವರೋ ಹರಿರಿತ್ಯವದತ್ ಸ್ವಯಮೇವ ಹರಿಃ. ನಿನ್ನೆಯ ಮಾತಿನಲ್ಲಿ ಈ ಕರ್ಮ, ಅಜ್ಞಾನ, ಗುಣ, ಕಾಮ, ಕಾಲ ಇವೇ ಜಗತ್ತನ್ನ ನಿರ್ವಹಿಸುತ್ತವೆ ಅಂತ ವಾದ ಮಾಡುವವರ ಹತ್ರ ಒಂದೇ ಪ್ರಶ್ನೆ ಕೇಳಿ, ಅದು ಜಡವೋ ಚೇತನವೋ? ಅದು ಜಡ ಆದ್ರೆ ಆ ಜಡಕ್ಕೆ ಯಾವ ರೀತಿಯಿಂದಲೂ ಕೂಡ ಜಗದ ಒಡೆತನವನ್ನ ಹೇಳಲಿಕ್ಕೆ ಬರುವುದಿಲ್ಲ. ಅದು ಚೇತನ ಆಗಿದ್ರೆ ಅದು ಯಾರೊಬ್ಬ ವ್ಯಕ್ತಿಯ ಹೆಸರೇ ಆಯಿತು ಅಂತ ಆದ್ರಿಂದಾಗಿ ಅದನ್ನೇ ಭಗವಂತ ಅಂತ ಕೆಲವೊಮ್ಮೆ ಕರೆಯುವುದಿದೆ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ ಅಂತ ಭಗವಂತನನ್ನೇ ಕಾಲವಾಗಿ ಕರೆಯುವುದಿದೆ, ಕರ್ಮವಾಗಿ ಕರೆಯುವುದಿದೆ, ಗುಣಪೂರ್ಣ ಅಂತ ಅವನನ್ನು ಗುರುತಿಸುವುದಿದೆ. ಅಜ್ಞಾನ ಮಾತ್ರ ಯಾವುದೇ ಕಾಲ ಕಾರ್ಯಕ್ಕೂ ಕೂಡ ಅದು ಆ ಪ್ರಧಾನ ಕಾರಣವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಅಜ್ಞಾನದಿಂದಾಗಿ ಅನರ್ಥಗಳಾಗ್ತವೆ ಹೊರತು ಇಷ್ಟು ಸಾರ್ಥವಾದ ಜಗತ್ತು ನಿರ್ಮಾಣವಾಗುವುದಕ್ಕೆ ಯಾವುದೇ ಕಾರಣವಿಲ್ಲ ಅನ್ನೋದು ಸ್ಪಷ್ಟ. ಅದರಿಂದಾಗಿ ಜಡಕ್ಕೂ ಜೀವರಿಗೂ ನಿರ್ವಾಹಕನಾದಂತಹ ಪರಮಾತ್ಮನೇ ಎಲ್ಲದರ ಒಡೆಯನಾಗಿದ್ದಾನೆ ಅನ್ನುವುದನ್ನ ವೇದ ನಿರಂತರ ಹೇಳ್ತಾ ಇದೆ. ಯಮಯೇದಿತಿ ವೈದಿಕ ಮಸ್ತಿ ವಚ ಹರಿರೇವ, ಹರಿಯೇ ಈ ಇಡೀ ಜಗತ್ತಿನ ಎಲ್ಲದರ ನಿರ್ವಾಹಕ ಅನ್ನುವುದನ್ನ ವೇದ ಬಾಯಿ ಬಿಟ್ಟು ತನ್ನ ಮಾತುಗಳಿಂದ ಎರಡು ತೋಳೆತ್ತಿ ಹೇಳಿ ಅಂತ ಹೇಳುವಂತೆ ನಮ್ಮನ್ನ ಪುಸಲಾಯಿಸ್ತಾ ಇದೆ. ಇನ್ನು ವ್ಯವಹಾರ ಭಿದಾಪಿ ಗುರೋರ್ ಜಗತಾಂ, ಕಣ್ಣಿಗೆ ಕಾಣುವಂತೆ ಇರುವಂತಹ ಈ ವ್ಯತ್ಯಾಸ ಏನಿದೆ ಜಗತ್ತಿನಲ್ಲಿ, ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ, ಇದು ಬೆಳ್ಳಗಿದೆ, ಇದು ತೆಳ್ಳಗಿದೆ, ಇದು ಕಪ್ಪಗಿದೆ, ಇದು ದಪ್ಪಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಇದು ಕೇವಲ ಕಾಣುವುದು ಮಾತ್ರ ಅಲ್ಲ. ವ್ಯವಹಾರ ಭಿದಾಪಿ ಗುರೋರ್ ಜಗತಾಂ, ಜಗತ್ತಿನಲ್ಲಿ ಕಾಣುವಂತಹ ಈ ವ್ಯತ್ಯಾಸಗಳು ಒಂದಕ್ಕಿಂತ ಒಂದು ಆ ಭಾರ ಇರುವಂಥದ್ದು, ಬೆಳ್ಳಗಿರುವಂಥದ್ದು, ಅಥವಾ ಅದರಲ್ಲಿ ಆ ವ್ಯಕ್ತಿಗಳಾದಾಗ ಒಳ್ಳೆಯ ಗುಣ, ಕೆಟ್ಟವರಾದಾಗ ಅವರಲ್ಲಿ ಅತ್ಯಂತ ಕ್ರೌರ್ಯ ಇತ್ಯಾದಿ ಗುಣಗಳೇನಿವೆ, ಇದು ತೋರಿಕೆಗೆ ಮಾತ್ರ ಇರುವುದು, ನಿಜ ಅಲ್ಲ ಅಂತ ಏನು ಮಾತು ಹೇಳ್ತೇವೆ, ಇದು ನತು ಚಿತ್ತಗತ ಸಹಿ ಚೋದ್ಯ ಪರಂ, ಗುರುಗಳಾದಂತಹ ವೇದವ್ಯಾಸರ ಸೂತ್ರದ ಮಾತುಗಳಿಗೆ ವಿರುದ್ಧ. ಜಗತ್ತಿನಲ್ಲಿ ಕಾಣುವಂತಹ ಎಲ್ಲ ವ್ಯತ್ಯಾಸಗಳು ಕೂಡ ಅದು ಅದರ ಸಹಜ ಸ್ವಭಾವ, ಅದು ಕೆಲ ಕಾಲ ಮಾತ್ರ ಮೇಲ್ನೋಟಕ್ಕೆ ಇರುವಂಥದ್ದು ಅಂತ ನಾವು ವಾದ ಮಾಡ್ಲಿಕ್ಕೆ ಹೊರಟ್ರೆ ಬಾದರಾಯಣರ ಮಾತನ್ನ ನಾವು ನಿರಾಕರಿಸಿದಂತೆ. ನತು ಚಿತ್ತಗತ ಸಹಿ ಚೋದ್ಯ ಪರಂ ಬಹವ ಪುರುಷ ಪುರುಷ ಪ್ರವರೋ ಹರಿರಿತ್ಯವದತ್ ಸ್ವಯಮೇವ ಹರಿ. ಅನೇಕ ಜೀವರಿದ್ದಾನೆ, ಜೀವರಿದ್ದಾರೆ, ಆ ಜೀವನನ್ನೆಲ್ಲ ನೋಡುವಂತಹ ಪರಮೇಶ್ವರ ಒಬ್ಬನಿದ್ದಾನೆ.
ಆದ್ರಿಂದ ಈ ರೀತಿಯ ಭಾವವನ್ನ ಲೋಕದಲ್ಲಿ ಏನು ಇಷ್ಟು ವೈವಿಧ್ಯಗಳನ್ನ ನೋಡುತ್ತೇವೆ, ಈ ವೈವಿಧ್ಯಗಳೆಲ್ಲವೂ ಸತ್ಯ, ಈ ವೈವಿಧ್ಯಗಳೆಲ್ಲವೂ ಕೂಡ ನಿತ್ಯ. ಬದಲಾವಣೆಯಂತ ಇದ್ದಾಗ ಕೆಲವೊಂದು ಸರ್ತಿ ಆ ಬದಲಾವಣೆಗೆ ಕಾರಣ ಇರುತ್ತೆ, ತಾತ್ಕಾಲಿಕವಾದ ಕಾರಣಗಳಿರ್ತವೆ. ಆದ್ರೆ ಎಲ್ಲ ಕಳೆದು ಒಂದಾಗುವುದು ಅನ್ನುವ ಮಾತು ಅದು ಮೇಲ್ನೋಟದ ಭಾವ ಆಗಿರುತ್ತೆ ಹೊರತು ಶಾಸ್ತ್ರದ ಭಾವ ಅಲ್ಲ. ಇದನ್ನೇ ಅನುವಾದ ಮಾಡಿದ ಪದ್ಯ, ಭೇದ ತೋರಿಕೆಗಷ್ಟೇ ನಿಜವಲ್ಲ ಎನ್ನುವುದು ಲೋಕ ಗುರು ಬಾದರಾಯಣನ ಮತವಲ್ಲ. ಜೀವಗಳು ಹಲವುಂಟು ಹರಿಯ ಪರಮೇಶ್ವರನು ಚೋದ್ಯವೊಂದಕ್ಕೆ ಹರಿಯ ನುಡಿದನಲ್ಲ. ಭೇದ ಅದು ನಿರಂತರ ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತುವಿಗಿಂತ ಅದು ಮತ್ತೆ ಅದು ಹೊರಗಿನಿಂದ ಬಂದದ್ದಲ್ಲ. ಒಂದು ಪುಸ್ತಕವನ್ನ ತೆಗೆದು ತೋರಿಸಿದ್ರೆ ಅದು ಪೆನ್ ಅಲ್ಲ, ಅದು ಬಣ್ಣ ಅಲ್ಲ, ಅಂದ್ರೆ ಅದರ ಅದು ರನ್ನ ಅಲ್ಲ, ಅದು ನಕ್ಷತ್ರ ಅಲ್ಲ, ಅದು ಆಕಾಶ ಅಲ್ಲ, ಅದು ನೀರಲ್ಲ, ಇದು ಹೇಳ್ಬೇಕಾಗಿಲ್ಲ. ವಸ್ತು ನೋಡುವಾಗ್ಲೇ ಅದು ಎಲ್ಲದಕ್ಕಿಂತ ಭಿನ್ನ ಅಂತ ಗೊತ್ತಾಗತ್ತೆ. ಒಂದು ಕಲ್ಲನ್ನ ನೋಡುವಾಗ ಆ ಕಲ್ಲಿನ ಗುಣಗಳನ್ನ ಕಂಡಾಗ ಆಮೇಲೆ ಅದು ಆ ಕಲ್ಲು ಅಲ್ಲದ ಬೇರೆ ಯಾವ ವಸ್ತುವೂ ಆಗಿ ನಿರೂಪಣೆಯಾಗುವುದು ಸಲ್ಲ, ಸಾಧ್ಯವಿಲ್ಲ. ಯಾವ ಕಾರಣಕ್ಕೂ ಅದನ್ನ ಹಾಗೆ ಬಿಡಿಸಿ ಇದು ನೀವೇನ್ ನೋಡ್ತಾ ಇದ್ದೀರಿ ಈ ಕಲ್ಲು, ಇದು ಕಲ್ಲಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ನಿನ್ನಲ್ಲಿ ಖಂಡಿತ ಬುದ್ಧಿ ಇಲ್ಲ ಅನ್ನೋದು ನಿಶ್ಚಯ ಆಗುತ್ತೆ. ಈ ಚಿತ್ರ ತೋರಿಸಿ ಏನಾದ್ರೂ ಮಂಗಮಾಯ ಮಾಡಬಹುದು, ಅಥವಾ ಬೆಳಕಿನ ಆಟದಲ್ಲಿ ಒಂದಿಷ್ಟು ರಂಜನೆ ಕೊಡಬಹುದು. ಆದ್ರೆ ನಿಜವಾಗಿ ನಮ್ಮ ಕಣ್ಣಿಗೆ ತಲೆಗೆ ಏಟು ಬಿದ್ದ ಕಲ್ಲೊಂದನ್ನ ಹಿಡಿದಿಟ್ಟು ಇದು ಕಲ್ಲಲ್ಲ ಅಂದ್ರೆ ಅವನ ತಲೆಗೆ ಅದರಲ್ಲೇ ಎರಡು ಏಟು ಕೊಡ್ಬೇಕು ಅಂತ ಅನ್ಸುತ್ತೆ. ಆದ್ರಿಂದಾಗಿ ವಸ್ತುವಿನಲ್ಲಿರುವಂತಹ ಏನು ಗುಣಧರ್ಮಗಳಿವೆ ಅದು ಆ ವಸ್ತು ಇರುವ ತನಕವೂ ಕೂಡ ಇರುವಂತದ್ದಾದ್ರಿಂದ ಅದು ಕಲ್ಲು ಪುಡಿ ಪುಡಿ ಆಗ್ಬಹುದು. ಒಂದು ದಿವಸ ಕಲ್ಲು ಕಲ್ಲಲ್ಲ ಅನ್ನುವ ಮಾತಿಗೆ ಅಭಿಪ್ರಾಯ ಹೀಗೆ, ಅದು ಪುಡಿಯಾಗತ್ತೆ ನಾಳೆ ಒಂದು ದಿವಸ ಬೆಳಕಿಗೆ, ಗಾಳಿಗೆ, ಚಳಿಗೆ, ಆ ಸರಿ. ಆಗ ಅದು ಕಲ್ಲು ಅಲ್ಲ, ಕಲ್ಲಿನಿರುವ ಕಲ್ ಕಲ್ಲಿನಲ್ಲಿರುವ ಗುಣ ಅಲ್ಲ, ಗುಣ ಇಲ್ಲ ಅಲ್ಲಿ, ಅದು ಸರಿ. ಆದ್ರೆ ಈಗ ನನಗೆ ಕಲ್ಲು ಕಾಣ್ತಾ ಇದೆ, ಆ ಕಲ್ಲಿನಲ್ಲಿ ಭಾರ ಇದೆ, ಭಾರದ ಜೊತೆಗೆ ಬಣ್ಣ ಇದೆ, ಬಣ್ಣದ ಜೊತೆಗೆ ಅದಕ್ಕೊಂದು ಆಕೃತಿ ಇದೆ, ಇದ್ಯಾವುದೂ ಕೂಡ ಯಾವುದಕ್ಕೂ ಸಂಬಂಧ ಇಲ್ಲ, ಇದೆಲ್ಲ ಕೇವಲ ಕಾಣುವುದಷ್ಟೇ ಅಂತಂದ್ರೆ ಅದು ಸರಿ ಇಲ್ಲ. ಇದು ಬಾದರಾಯಣನ ಮತವಲ್ಲ. ಜೀವರಾಶಿಗಳು, ಜಡ ಪದಾರ್ಥಗಳು ಪ್ರತಿಯೊಂದರಲ್ಲೂ ಪ್ರತಿಯೊಂದಕ್ಕೂ ಎಕ್ಸ್ಕ್ಲೂಸಿವ್ ಆದ ಅದರದ್ದೇ ಆದ ಕ್ವಾಲಿಟಿಯಿಂದಾಗಿ ಅದು ಬೇರೆ ವಸ್ತುಗಳಿಗಿಂತ ತಾನು ಭಿನ್ನ ಅನ್ನುವುದನ್ನು ತೋರಿಸಿಕೊಟ್ಟು ಇಂಥ ಭಿನ್ನವಾದ ಅನಂತ ಪ್ರಪಂಚಕ್ಕೆ ಒಡೆಯನಾಗಿ ಇದೆಲ್ಲದರ ಮೇಲೆ ಒಡೆತನವನ್ನ ಸಾಧಿಸಿದ, ಇದರ ಆಕೃತಿ, ಇದರ ಬಣ್ಣ, ಇದರ ಅಸ್ತಿತ್ವಕ್ಕೆ ಕಾರಣವಾದಂತಹ ಶಕ್ತಿಯನ್ನ ತುಂಬುವ ಭಗವಂತ ಬಿಡಿಸಿ ಹೇಳಿದ. ಇದಿಷ್ಟು ವೈವಿಧ್ಯಗಳಿರುವುದರಿಂದಲೇನೆ ಜಗತ್ತು ಇಷ್ಟು ಚಂದ. ಇದು ಕೇವಲ ಒಂದೇ ವಸ್ತುವಿನ ಅಜ್ಞಾನ ಪ್ರಭಾವದಿಂದ ರಚನೆಗೊಂಡದ್ದು ಅಂತ ಇಲ್ಲಿ ತನಕ ಯಾವುದೇ ಶಾಸ್ತ್ರ ಹೇಳಲಿಲ್ಲ. ಭಾವನೆಗಳಲ್ಲಿ ಅಜ್ಞಾನ ಕೆಲಸ ಮಾಡಬಹುದು, ಆದ್ರೆ ಘನೀಭೂತವಾದ ವಸ್ತುಗಳ ಮೇಲೆ ಅಜ್ಞಾನದ ಯಾವುದೇ ಪ್ರಭಾವವನ್ನು ನಾವು ಹೇಳಲಿಕ್ಕೆ ಬರುವುದಿಲ್ಲ. ಸೃಷ್ಟಿಯಾಗುವ ವಿಷಯದಲ್ಲಿ ಅಜ್ಞಾನದಿಂದ ಹುಟ್ಟಿತು ಅನ್ನುವ ಮಾತು ಕೇವಲ ಅಜ್ಞಾನದಿಂದ ಹುಟ್ಟುವುದಷ್ಟೇ ಹೊರತು ಜ್ಞಾನ ಇದ್ದ ಮಾತಿನಿಗೆ ಯಾವತ್ತೂ ಕೂಡ ಹಾಗೆ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಒಂದು ಸ್ತೋತ್ರವನ್ನೇ ಹೇಳುವಾಗ ಎಷ್ಟು ಗಾಢವಾದ ಚಿಂತನೆಯನ್ನು ಜೊತೆಗೆ ಇಟ್ಟಿದ್ದಾರೆ ಅನ್ನೋದು ಈ ಪದ್ಯದ ಹಿನ್ನೆಲೆಯಲ್ಲಿ ಕಾಣುವ ಅಪೂರ್ವತೆ. ಇನ್ನು ಮುಂದಿನ ಆ ಹ್ಮ್ ಮಿಥ್ಯಾ ಅಂದ್ರೆ ಏನು? ಶಾಶ್ವತ ಅಲ್ಲ ಅಂತ ಅಷ್ಟೇ ಅರ್ಥ ಹೊರತು ಇಲ್ಲ ಅಂತ ಅರ್ಥ ಅಲ್ಲ. ಪರಿಣಾಮ ಹೊಂದುವುದು ಅಂದ್ರೆ ಒಂದು ಬ ಒಂದು ವಸ್ತುವಿನ ಇಂದ ಇನ್ನೊಂದು ವಸ್ತುವಿಗೆ ಅದು ರೂಪಾಂತರ ಹೊಂದಿತು ಹೊರತು, ಮಣ್ಣು ಗಿಡವಾಯಿತು, ಗಿಡದಲ್ಲಿ ಹೂವಾಯಿತು, ಹೂ ಮತ್ತೆ ಬಾಡಿತು, ಮತ್ತೆ ಮಣ್ಣಾಯ್ತು, ಮಣ್ಣು ಇಲ್ಲ ಅಂತ ಆಗ್ಲಿಲ್ಲ. ಮಿಥ್ಯಾ ಅಂತ ಅನ್ನೋ ಶಬ್ದದ ಅರ್ಥ ಏನು? ಇಲ್ಲ ಅಂತ ಅರ್ಥ ಹೇಳುದಾದ್ರೆ ಆ ಅರ್ಥ ಆ ಶಬ್ದಕ್ಕಿಲ್ಲ. ಪರಿಣಾಮ ಹೊಂದುತ್ತೆ ಅಂದ್ರೆ ಮೊದಲಿದ್ದ ಮಣ್ಣಿನ ಸ್ವರೂಪಕ್ಕಿಂತ ಬೇರೆ ಮಣ್ಣಿನ ಸ್ವರೂಪ ಹೊಂದಿತು ಅಂತ ಅನ್ನೋದು ಅದರ ಸ್ವರೂಪ. ವಸ್ತುವೇ ಇಲ್ಲ ಅಂತ ಅರ್ಥ ಅಲ್ಲ. ವಸ್ತುವಿಗೆ ಬದಲಾವಣೆಗಳಿದ್ದು ಬದಲಾವಣೆಯಿಂದ ಯಾವ ಪರಿಣಾಮವನ್ನು ಹೊಂದಿತೋ ಆ ಪರಿಣಾಮದ ಗುಣಧರ್ಮಗಳು ಅದಕ್ಕೆ ಬರುತ್ತೆ. ಅದು ಪರಿಣಾಮ ಇದ್ದ ವಸ್ತುಗಳಿಗಾದಾಗ ಮಾತ್ರ. ಆಕಾಶಕ್ಕೆ ಹಾಗೆ ಪರಿಣಾಮ ಇಲ್ಲ. ಪರಿಣಾಮ ಹೊಂದದ ಜೀ ವಸ್ತುಗಳು ಇವೆ, ಪರಿಣಾಮ ಹೊಂದದ ಜೀವಗಳು ಇವೆ. ಪರಿಣಾಮ ಹೊಂದದೇ ಇರುವಂತಹ ನೂರಾರು ಸಂಗತಿಗಳು ಅದರ ಮೂಲ ಸ್ವಭಾವದ ಜೊತೆಗೆ ಅದು ಅಂಟಿಕೊಂಡಿರುತ್ತೆ. ಆದ್ರಿಂದಾಗಿ ಅದು ಒಂದು ಶಾಶ್ವತವಾದ ಸತ್ಯ, ಒಂದು ತಾತ್ಕಾಲಿಕವಾದ ಸತ್ಯ ಅಂತ ಇಷ್ಟೇ ಹೇಳಬೇಕು ಹೊರತು ಸತ್ಯಕ್ಕೆ ವಿರುದ್ಧ ಅನ್ನುವ ಅರ್ಥದಲ್ಲಿ ಅದು ನಿಜವಲ್ಲ, ಅದರಲ್ಲಿ ವಸ್ತುವಿನ ಅಸ್ತಿತ್ವವೇ ಇಲ್ಲ ಅನ್ನುವ ಮಾತುಗಳನ್ನ ಮಿಥ್ಯಾ ಅನ್ನುವ ಶಬ್ದದಿಂದ ಹೇಳುವುದು ತರವಲ್ಲ ಅಂತ ಅಷ್ಟೇ ಅರ್ಥ. ಇಷ್ಟು ನಾವು ಈ ಪದ್ಯದಿಂದ ನೋಡಬಹುದಾದ ಸಂಗತಿಗಳಾಗಿದ್ದುವು. ಮತ್ತೆ ಮುಂದಿನ ಪದ್ಯದ ವಿಶೇಷ ಅರ್ಥವನ್ನ ಮುಂದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವಾನಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.